ಇವತ್ತು ಮೊನ್ನೆ ರೇವಣ್ಣವರು ಬಹುಶಃ ಅವರೆಲ್ಲೂ ಕೂಡ ಅಡಗಿ ಕೂತಂತವ್ರೇನಲ್ಲ, ಕೂಡಲೇ SIT ಅವರವ್ರನ್ನ ಬಿಡುಗಡೆಗೊಳಿಸ್ತಕ್ಕಂಥದ್ದಕ್ಕೆ ಅವಕಾಶ ಕೊಡಬೇಕು, ಅವ್ರ ತನಿಖೆಗೆ ಆಹ್ವಾನಿಸ್ಲಿ. ಆ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿರ್ತಕ್ಕಂಥ ಒಂದು ವಿಚಾರದಲ್ಲಿ ಯಾರು ಕುಮ್ಮಕ್ಕು ಕೊಟ್ಟರು ಇದಕ್ಕೆ?
Revanna ಅವರನ್ನ SIT ತಂಡ ಅರೆಸ್ಟ್ ಮಾಡಿದೆ. ಆದರೆ ಈ ಅರೆಸ್ಟ್ ಮಾಡೋದರ ಹಿಂದೆ ರಾಜಕೀಯ ಷಡ್ಯಂತ್ರವನ್ನ ಮಾಡಲಾಗಿದೆ. ದುರುದ್ದೇಶದಿಂದ ಮಾಜಿ ಸಚಿವ HD Revanna ಅವರನ್ನ ಈ ಕೇಸ್ನಲ್ಲಿ ಸಿಲುಕಿಸಲಾಗಿದೆ ಅಂತ ಹಾಸನದಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಕೆಎಸ್ ಲಿಂಗೇಶ್ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಮಹಿಳೆಯರ ಮಾನ ಹಾನಿಯಾಗುವಂತೆ ಮಾಡಿದವರನ್ನ ಬಿಟ್ಟು ರೇವಣ್ಣ ಅವರನ್ನ ಹಣಿಯಲು ಇದನ್ನ ಬಳಸಿಕೊಳ್ತಾ ಇದ್ದಾರೆ ಹೀಗಂತ ಲಿಂಗೇಶ್ ಆರೋಪಿಸಿದ್ದಾರೆ. ಮೊದಲು ದಾಖಲಾದ ಪ್ರಕರಣದಲ್ಲಿ ರೇವಣ್ಣ ಅವರನ್ನ ಏನು ಮಾಡ್ಲಿಕ್ಕೂ ಆಗ್ಲಿಲ್ಲ. ಆದ್ರಿಂದ ಕೆಆರ್ ನಗರದಲ್ಲಿ ಸುಳ್ಳು ಕಿಡ್ನಾಪ್ ಕೇಸ್ ದಾಖಲಿಸಿದ್ದಾರೆ. ದೇವೇಗೌಡರ ಮನೆಯಲ್ಲಿ ರೇವಣ್ಣ ಅವಿತಿದ್ರು ಅಂತ ಹೇಳಿದ್ದಾರೆ. ಅದು ಸುಳ್ಳು. ಅವರು ಪ್ರತಿದಿನ ತಂದೆ ತಾಯಿಯ ಆಶೀರ್ವಾದವನ್ನ ಪಡೆಯಲು ಅಲ್ಲಿಗೆ ಹೋಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಸಂತ್ರಸ್ತೆಯ ಕಿಡ್ನಾಪ್ ಕೇಸ್ ಹಿಂದೆ ಕೈ ಶಾಸಕನೊಬ್ಬನ ಲಿಂಕ್ ಇದೆ ಹೀಗಂತ ಜೆಡಿಎಸ್ ಇದೀಗ ಆರೋಪವನ್ನ ಮಾಡ್ತಾ ಇದೆ. ಇನ್ನು SIT team Revanna ಅವರನ್ನ ಬಂಧಿಸುವಂತಹ ಯಾವ ಅವಶ್ಯಕತೆಯೂ ಇರಲಿಲ್ಲ. ಅವರ ಬಂಧನ ಇದೀಗ ನಮಗೆ ನೋವನ್ನ ತಂದಿದೆ. ಅವರ ಕುಟುಂಬವನ್ನ, ಅಂದ್ರೆ ದೇವೇಗೌಡರ ಕುಟುಂಬವನ್ನ ಕಳಕ್ ಹಾಕಿದ್ರೆ ನಾವು ಬೆಳೆಯಬಹುದು ಅಂತ ತಿಳಿದುಕೊಂಡಿದ್ದಾರೆ ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಇವತ್ತು ಪೆನ್ಡ್ರೈವ್ನ ರಾಜಕೀಯ ಒಂದು ದುರುದ್ದೇಶಕ್ಕೆ ಬಳಕೆ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಸಾರ್ವಜನಿಕ ಅಭಿಪ್ರಾಯದಲ್ಲಿ ಇವತ್ತು ಚರ್ಚೆ ಆಗ್ತಿರುವಂಥ ಹಿನ್ನೆಲೆಯಲ್ಲಿ ನಾವು ಇವತ್ತು ಪತ್ರಿಕಾಗೋಷ್ಠಿನಲ್ಲಿ ಭಾಗವಹಿಸಿದ್ದೇವೆ. ನಿನ್ನೆ ಕೂಡ ನಮ್ಮ ಜಿಲ್ಲಾಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ಜಿಲ್ಲೆಯ ಎಲ್ಲ ತಾಲೂಕಿನ ಪ್ರಭಾವಿ ಮುಖಂಡರುಗಳು, ಜನಪ್ರತಿನಿಧಿಗಳು ಕೂಡ ಚರ್ಚೆ ಮಾಡಿ ಇದನ್ನು ಮಾಧ್ಯಮದ ಮೂಲಕ ಜನತೆಗೆ ತಿಳಿಸುವಂಥದ್ದಕ್ಕೆ ನಾವೆಲ್ಲರೂ ಕೂಡ ಭಾಗಿಗಳಾಗಿದ್ದೇವೆ. ಇವತ್ತು ಪೆನ್ಡ್ರೈವ್ ಒಂದು ವಿಚಾರದಲ್ಲಿ ಆರಂಭದಿಂದ ಯಾರ ಕುಮ್ಮಕ್ಕಿನಿಂದ ಇದು ವಿತರಣೆ ಆಗಿದೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ರಾಜ್ಯದಲ್ಲಿ ಇದು ಇನ್ನೂ ಕೂಡ ಅಂತಿಮವಾದಂಥ ವರದಿ ದಾಖಲಾಗಿಲ್ಲ. ಇವತ್ತು SIT ರಚನೆಯಾಗಿದೆ, ಸರ್ಕಾರ ರಚನೆ ಮಾಡಿದೆ, ಅದಕ್ಕೆ ಸ್ವಾಗತ ಮಾಡ್ತೇವೆ. ಅದರ ಬಗ್ಗೆ ನಮ್ಮದು ಭಿನ್ನಾಭಿಪ್ರಾಯ. ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಅವರು ತನಿಖೆಗೆ ಒಳಪಟ್ಟು ಕಾನೂನಿನ ಅಡಿನಲ್ಲಿ ಅವರಿಗೆ ಕ್ರಮ ಆಗಬೇಕಾಗಿರುವಂಥದ್ದು ಇಡೀ ಸಮಾಜದ ಒಂದು ಎಲ್ಲರ ಒಂದು ಒತ್ತಾಯ ಕೂಡ ಇದೆ, ನಮ್ಮೆಲ್ಲರ ಒತ್ತಾಯನೂ ಕೂಡ ವಿಶೇಷವಾಗಿ ಇರುವಂಥದ್ದು. ಇವತ್ತು ಸನ್ಮಾನ್ಯ ರೇವಣ್ಣವ್ರನ್ನ SIT ಅವರು ಇವತ್ತು ಅವ್ರನ್ನ ಅರೆಸ್ಟ್ ಮಾಡಿ ಅವರ ವಶದಲ್ಲಿ ಇಟ್ಕೊಂಡು ತನಿಖೆ ಮಾಡ್ತಾ ಇದ್ದಾರೆ. ಇವತ್ತು ಮೊನ್ನೆ ರೇವಣ್ಣವರು ಬಹುಶಃ ಅವರೆಲ್ಲೂ ಕೂಡ ಅಡಗಿ ಕೂತಂಥವ್ರೇನಲ್ಲ, ಏಕೆಂದರೆ ಇದು ಕೇಸ್ ದಾಖಲಾದಂಥ ದಿನದಿಂದನೂ ಕೂಡ ಕಾನ್ಸ್ಟಿಟ್ಯೂನ್ಸಿನಲ್ಲಿದ್ದಾರೆ, ಆನೆಕೆರೆ ಜಾತ್ರೆ ರಥೋತ್ಸವದಲ್ಲಿ ಭಾಗಿಯಾಗಿದ್ದಾರೆ. ಒಂದು ತಿಂಗಳಲ್ಲಿ 20ರಿಂದ 25 ದಿವಸ ಅವರ ತಂದೆ ತಾಯಿಗಳ ಆರೋಗ್ಯವನ್ನು ವಿಚಾರಣೆ ಮಾಡುವಂಥದ್ದು, ಅವರ ಆಶೀರ್ವಾದವನ್ನು ಪಡಿತಕ್ಕಂಥದ್ದು ಮೊದಲಿನಿಂದಲೂ ಕೂಡ ಅವ್ರ ಪ್ರತೀತಿಯನ್ನು ಬೆಳೆಸ್ಕೊಂಡು ಬಂದಿದ್ದಾರೆ. ಅವ್ರನ್ನ ಎಲ್ಲೋ ಒಂದು ಕಡೆ ಅಡಗಿ ಗೊತ್ತಿಲ್ಲದಲೇ ಇರ್ತಕ್ಕಂಥ ಈಗ ಈ ಸಂದರ್ಭದಲ್ಲಿ SITಯ ಮುಖ್ಯಸ್ಥರುಗಳಿಗೂ ಕೂಡ ನಾನು ಹೇಳ್ತಕ್ಕಂಥದ್ದು ಏನಪ್ಪಾ ಅಂದರೆ, ಇವತ್ತೇನು ಈಗಾಗಲೇ ಅವರು ಅವರ ಪ್ರಶ್ನೆಗಳು ಉತ್ತರ ಕೂಡ ಕೊಟ್ಟಿದ್ದಾರೆ.
ಅವರ ಸಂತ್ರಸ್ತ ಮಹಿಳೆಯರು ಕೂಡ ಈಗಾಗಲೇ ಒಂದು ಕನ್ನಡಪ್ರಭದ ಮುಖಪುಟದಲ್ಲೂ ಕೂಡ ನಾವು ಹೇಳಿಕೆ ಇರ್ತಕ್ಕಂಥದ್ದನ್ನು ಇವತ್ತು ಓದಿ ನಾವು ತಿಳಿದು ಬಂದಿದ್ದೇವೆ. ಯಾಕೆಂದರೆ ಅವ್ರನ್ನ ಅರೆಸ್ಟ್ ಮಾಡ್ತಕ್ಕಂಥದ್ದು ಅಗತ್ಯತೆ ಇರಲಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯ ಕೂಡ ಆಗಿದೆ. ಯಾಕೆಂದರೆ ಆಹ್ವಾನಿಸಿ ಅವರಿಂದ ಮಾಹಿತಿಗಳನ್ನು ಪಡ್ಕೊಳ್ತಕ್ಕಂಥದ್ದಕ್ಕೆ ಅವಕಾಶ ಇತ್ತು. ಅವ್ರನ್ನ ಈಗ 6 ಬಾರಿ ಈ ಒಂದು ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರವನ್ನು ಪ್ರತಿನಿಧಿಸಿ ರಾಜ್ಯದಲ್ಲಿ 3 ಬಾರಿ ಕ್ಯಾಬಿನೆಟ್ ಸಚಿವರಾಗಿರ್ತಕ್ಕಂಥವ್ರು, ಅವ್ರಿಗೂ ಕೂಡ ಜವಾಬ್ದಾರಿ ಇದೆ. ಆ ಒಂದು ಹಿನ್ನೆಲೆಯಲ್ಲಿ SIT ಅವರು ಮಾನ್ಯ ರೇವಣ್ಣ ಅವ್ರನ್ನ ವಶದಲ್ಲಿ ಇಟ್ಕೊಂಡು ತನಿಖೆ ಮಾಡ್ಕೊಳ್ತಕ್ಕಂಥದ್ದು ಒಂದು ಅಗತ್ಯ ಇಲ್ಲ ಅನ್ನೋದು ನಮ್ಮ ಅಭಿಪ್ರಾಯ. ಕೂಡಲೇ SIT ಅವರವ್ರನ್ನ ಬಿಡುಗಡೆಗೊಳಿಸ್ತಕ್ಕಂಥದ್ದಕ್ಕೆ ಅವಕಾಶ ಕೊಡಬೇಕು. ಅವ್ರು ತನಿಖೆಗೆ ಆಹ್ವಾನಿಸ್ಲಿ. ಅವ್ರು ಹೊಳೆನರಸೀಪುರದಲ್ಲೇ ಇರ್ತಾರೆ, ಬೆಂಗಳೂರಲ್ಲೇ ಇರ್ತಾರೆ, ಹಾಸನದಲ್ಲೇ ಇರ್ತಾರೆ. ಯಾಕೆಂದರೆ ನ್ಯಾಯಸಮ್ಮತವಾದಂಥ ತನಿಖೆ ಆಗಬೇಕು ಅಂತ ನಮ್ಮ JDS ಪಕ್ಷ ರಾಜ್ಯ ಮಟ್ಟದಲ್ಲಿ ಈಗಾಗಲೇ ಸೂಚನೆ ನೀಡಿದೆ. ಅದಕ್ಕೆ ಸಂಬಂಧಪಟ್ಟಾಗ ನಮ್ಮ ಪಕ್ಷದ ನಿಲುವೇನು ಅನ್ನೋದ್ರು ಕೂಡ ಈಗ ಅವರು ತಿಳಿಸ್ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಮಾನ್ಯ ರೇವಣ್ಣವರು, ಯಾಕೆಂದರೆ ಈ ಜಿಲ್ಲೆಗಿರ್ಬೋದು ರಾಜ್ಯಕ್ಕಿರ್ಬೋದು ಅವರ ಸೇವೆ ಇವತ್ತು ಗಣನೀಯವಾಗಿರುವಂಥ ವಿಚಾರ. ಅವರು ಕೂಡ ಯಾರೋ ತಪ್ಪಿತಸ್ಥರನ್ನ ಬಿಡಿ ಅಂತಲೂ ಎಲ್ಲೂ ಕೂಡ ಹೇಳಿಕೆನ ಎಲ್ಲೂ ಕೂಡ ಮಾಡಿಲ್ಲ ರೇವಣ್ಣವರು. ತಪ್ಪಿತಸ್ಥರು ಏನಿದೆ ಅದ್ರ ಕಾನೂನು ಅಡಿನಲ್ಲಿ ತಲೆಬಾಗ್ತೀವಿ ಅಂತಲೂ ಕೂಡ ಎಲ್ಲರೂ ಕೂಡ ಹೇಳಿರುವಂಥ ವಿಚಾರ. SIT ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಈ ಜಿಲ್ಲೆಯ ಜನತೆ ಬೆಗೊಳಿಸಿ ಪ್ರತಿ ದಿವಸ ದಿನ ಬಿಟ್ಟು ದಿನ ಇರ್ಬೋದು, ಏನಾದ್ರು ತನಿಖೆಗೆ ಅಗತ್ಯ ಇದ್ದರೆ ಅವ್ರನ್ನ ಆಹ್ವಾನಿಸಲಿ ಅನ್ನೋದು ನಮ್ಮ ಅಭಿಪ್ರಾಯ. ಅದ್ರ ಜೊತೆಯಲ್ಲಿ ಇವತ್ತು ಪ್ರಾರಂಭದಲ್ಲಿ ವಿಡಿಯೋ ಮಾಡಿರ್ತಕ್ಕಂಥದ್ದು ಇರ್ಬೋದು, ತದನಂತರ ಆ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿರ್ತಕ್ಕಂಥ ಒಂದು ವಿಚಾರದಲ್ಲಿ ಯಾರು ಕುಮ್ಮಕ್ಕು ಕೊಟ್ಟರು ಇದಕ್ಕೆ, ಅದು ಬಹುಮುಖ್ಯವಾಗಿರ್ತಕ್ಕಂಥ ವಿಚಾರ. ಬರುವಂಥದ್ದು SIT ಒಂದು ಮಹತ್ವವಾದಂಥ ಜವಾಬ್ದಾರಿ. ಯಾಕೆಂದ್ರೆ ಇದು ಎಲ್ಲ ಹೆಣ್ಣು ಮಕ್ಕಳ ಮಾನಹಾನಿಯ ಪ್ರಶ್ನೆ. ಯಾಕೆಂದ್ರೆ ಎಲ್ಲರ ಮನೆಯಲ್ಲೂ ತಾಯಂದಿರಿದ್ದಾರೆ, ಸಹೋದರಿಯರಿದ್ದಾರೆ, ಅವರ ಒಂದು ಜೀವಮಾನದ ಪ್ರಶ್ನೆ, ಮುಂದಿನ ಭವಿಷ್ಯದ ಒಂದು ಪ್ರಶ್ನೆ ಆಗಿರುವಂತಹ ಒಂದು ಹಿನ್ನೆಲೆಯಲ್ಲಿ ಅದ್ರ ಬಗ್ಗೆ ಶೀಘ್ರ ಕ್ರಮ ಆಗಬೇಕು ಅನ್ನೋದು. ಇವತ್ತು ಏನು ನಮ್ಮ ಇಲ್ಲಿ ಸಂಸದರ ಮೇಲೆ ಏನು ಕೇಸು ದಾಖಲಾಗಿರುವಂಥ ವಿಚಾರ, ಅದು SIT ಅವರು ತನಿಖೆ ಮಾಡಿದ್ದಾರೆ, ಕುಮಾರಣ್ಣವರು ಕೂಡ ಸೂಚನೆ ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತೀವಿ, ಯಾರು ತಪ್ಪಿತಸ್ಥಿದ್ದಾರೆ ಕ್ರಮ ಮಾಡಿ ಅನ್ನೋದೇ ನಮ್ಮೆಲ್ಲರ ಒತ್ತಾಯ. ಇದರಲ್ಲಿ ಯಾರು ಕೂಡ ಡಿಫೆಂಡ್ ಮಾಡ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಇವತ್ತು ನಾವು ಬಂದಿರತಕ್ಕಂಥದ್ದು ನಮ್ಮ ನಾಯಕರಾದಂಥ HD Revanna ಅವರು ಇವತ್ತು ಒಂಥರ ಪೆರೆಡ್ ರೀತಿಯಲ್ಲಿ ಅಲ್ಲಿ ನಡೆಸ್ಕೊತಾ ಇರೋದು TV ಮಾಧ್ಯಮದಲ್ಲಿ ನೋಡಿದಾಗ ನಮಗೆಲ್ಲ ಒಂದ್ ಕಡೆ ಮನಸ್ಸಿಗೆ ಕೂಡ ಬೇಜಾರ. ನಮ್ಮ ಕಾರ್ಯಕರ್ತರುಗಳಿಗೂ ಕೂಡ ಏನಪ್ಪ ಈ ತರ ರೇವಣ್ಣ ಅವ್ರನ್ನ ನಡೆಸ್ಕೋತಾ ಇದ್ದಾರೆ ಈ ಒಂದು SIT ಒಂದು ತನಿಖಾ ಸಂಸ್ಥೆ ಅನ್ನೋದು ಎಲ್ಲರ ಅಭಿಪ್ರಾಯ ಇದೆ. ಅದರಿಂದ ಅವ್ರು ಬಂದ ತಕ್ಷಣ ವಿತಿನ್ ಅರ್ಧ ಗಂಟೆನಲ್ಲಿ ಅವರ ಜೊತೆ SIT
ಅಲ್ಲೂ 20 ನಿಮಿಷ ವೇಟ್ ಮಾಡಿದ್ದಾರೆ.
ಏನು ಸರ್?
SIT ಅವ್ರು ಹೋಗಿ ದೇವೇಗೌಡರ ಮನೆ ಮುಂದೆ 20 ನಿಮಿಷಗಳ ಕಾಲ ವೇಟ್ ಮಾಡಿದ್ದಾರೆ.
ಅಲ್ಲೇ ಒಳಗಡೆ ಸಂಪರ್ಕದ ಕೊರತೆ ಏನೇನಾಯ್ತು ಗೊತ್ತಿಲ್ಲ ಸರ್. ಅದು ಯಾವ್ದು 15-20 ನಿಮಿಷ ಅಂದ್ರೆ ಅದೇನು ಮೇಜರ್ ಏನಿಲ್ಲ. ಏನಾದ್ರು ಒಂದ್ ದಿವಸನೋ 2 ದಿವಸನೋ ವ್ಯತ್ಯಾಸ ಆಗಿದೆ, ಅದ್ರ ಬಗ್ಗೆ ಪ್ರಶ್ನೆ ಮಾಡ್ಬೋದಾಗಿತ್ತು.
ಆ ನೋಟಿಸಿಗೆ ಅವ್ರು ಆನ್ಸರ್ ಮಾಡಿದ್ರೆ ಈ ಬಂಧನದ ಇದೇ ಇರ್ಲಿಲ್ವಲ್ಲ ಸರ್.
ಹೌದು ಸರ್, ಯಾಕೆಂದ್ರೆ ಈ ನೋಟಿಸ್
ಏನ್ ಸರ್?
ಅವ್ರು ಕೊಟ್ರಲ್ಲ ನೋಟಿಸ್.
ಕೊಡ್ತಲ್ಲ, ನೋಟಿಸ್ ಕೊಟ್ಟ ತಕ್ಷಣ ರೇವಣ್ಣ ಅವರು ವಿಚಾರಣೆಗೆ ಹಾಜರಾಗಿದ್ರೆ ಅರೆಸ್ಟ್ ಆಗ್ತಿರ್ಲಿಲ್ಲ ಅಂತ.
ಈಗ ಏನಾಗಿದೆ ಸರ್, ಅವರು ರೇವಣ್ಣರ್ದು ಏನಂದ್ರೆ ಸರ್, ಅವನ ತಪ್ಪಿತಸ್ಥನೇ ಅಲ್ವಲ್ಲ, ಇದಕ್ಕೆ ನಾನೇ ಹೋಗಿ ಉತ್ತರ ಕೊಡೋದು ಅನ್ನೋದ್ರ ಬಗ್ಗೆ ಚರ್ಚೆ ಇದ್ದಿತ್ತು ವಿಚಾರ.
ಸರ್, ಇದೊಂದು ಕಾನೂನು ಪ್ರಕ್ರಿಯೆ ಅಲ್ವಾ ಸರ್?
ಅಲ್ಲ
ಇದು ಒಂದು ಕಾನೂನು ಪ್ರಕ್ರಿಯೆ. 24 ಗಂಟೆ ಒಳಗೆ ಬಂದು ಅವರು ಉತ್ತರ ಹೇಳಬೇಕು ಅನ್ನೋದು ನೋಟಿಸಲ್ಲಿರುತ್ತೆ. ಅದಕ್ಕೆ 24 ಗಂಟೆ ಒಳಗೆ ಹೋಗಿ ಹೇಳಿದಿದ್ರೆ ಮುಗ್ದೇ ಹೋಗ್ತದೆ
ಸರ್. ಈಗ ಒಂದು ಸರ್, ಈಗ ಆಯ್ತು, ಈಗ ಅವ್ರು ಅರೆಸ್ಟ್ ಮಾಡಿದ್ದಾರೆ, ಓಕೆ. ಅವ್ರ ಬಗ್ಗೆ ತನಿಖೆ ಮಾಡಿದ್ದಾರೆ, ಓಕೆ. ಹಾಸ್ಪಿಟ್ಲ್ ಮೂಲಕ, ಜಡ್ಜ್ ಮೂಲಕನೂ ಕೂಡ ಅವರ ಹೇಳಿಕೆನ ಪಡೆದಿದ್ದಾರೆ. ಅದಾದ್ಮೇಲಾದರೂ ಕೂಡ ಬಿಡುಗಡೆಗೊಳಿಸಿ ಇಂಥ ದಿವಸ ಸೋಮವಾರ ಬರಬೇಕು, ಮಂಗಳವಾರ ಬರಬೇಕು, ಬುಧವಾರ ಬರಬೇಕು ಅಂತ ಒಂದು ಸೂಚನೆ ಕೊಡಲಿ. ಅದ್ರ ಬಗ್ಗೆ ನಾವು welcome ಮಾಡ್ತೀವಿ. ಇದಾಗ್ಲಿ ಅನ್ನೋ ನಮ್ಮ ಅಭಿಪ್ರಾಯ.
ಸರ್, ಈ ದೇಶದಲ್ಲಿ ಎಲ್ಲರಿಗೂ ರೇವಣ್ಣ ಅವ್ರಿಗೂ ಒಂದೇ ನ್ಯಾಯ, ಸಾಮಾನ್ಯ.
ಹೌದು, ಕಾನೂನಿಗೆ ವಿರುದ್ಧ ಅನ್ನೋದಕ್ಕಿಂತ ಸರ್, ಕಾನೂನನ್ನ ಪರಿಪಾಲನೆ ಮಾಡೋಕೆ ಅವ್ರು ಗೌರವಿಸಿದ್ದಾರೆ ಸರ್. ಅವ್ರು ಏನಾದರೂ 4-5 ದಿವಸ ಎಲ್ಲೋ ಬೇರೆ ಬೇರೆ ಜಿಲ್ಲೆಗಳಲ್ಲೋ ಏನೋ ಯಾವುದೋ ಊರಲ್ಲಿ ಹೋಗಿದ್ದಿದ್ರೆ ರೇವಣ್ಣವ್ರೇನೋ ದುರುದ್ದೇಶದಿಂದ ಹೋಗ್ಬಿಟ್ಟಿದ್ದಾರೆ ಅನ್ನೋ ಭಾವನೆ ಆಗೋದು. ಅವರು ಅಪೀಲ್ ಮಾಡಿದ್ರು, ಆ ಅಪೀಲಿನ ರಿಜೆಕ್ಟ್ ಮಾಡಿದ್ರು, ತತ್ಕ್ಷಣ ಅವರು ಅಲ್ಲಿಗೆ ಧಾವಿಸಿದ್ದಾರೆ. ಅದರಿಂದ ನಾವು ಹೇಳ್ತಿರ್ತಕ್ಕಂಥದ್ದು ಸರ್ಕಾರನ ಒತ್ತಾಯ ಮಾಡ್ತಿದ್ದೀವಿ. ಆದ್ಮೇಲೆ ಅವ್ರ ತನಿಖೆಗೆ ಅವ್ರನ್ನ ಪೂರ್ಣ ಪ್ರಮಾಣದಲ್ಲಿ ಅವ್ರನ್ನ ಆಹ್ವಾನಿಸ್ಕೊಂಡು ಕೇಳಿ ಅಂತಾನೆ ನಮ್ಮ ಅಭಿಪ್ರಾಯ ತಮ್ಮದು. ಆಮೇಲೆ ಈ ಮೂಲಕ ಈ ಜಿಲ್ಲೆ ವಿಚಾರದಲ್ಲೂ ಕೂಡ ಪೊಲೀಸ್ ವರಿಷ್ಠಾಧಿಕಾರಿಗಳಿದ್ದಾರೆ, ತಮಗೂ ಕೂಡ ನಮಗಿಂತ ನಿಮಗೆ ಮಾಹಿತಿ ಇದೆ. ದಿನನಿತ್ಯ ಇದ್ರ ಬಗ್ಗೆ ಗುಸುಗುಸು ವಾತಾವರಣಗಳಾಗಬಾರ್ದು. ಯಾರೇ ಆಗಲಿ, ಈಗ ನಾವು ಹೇಳಿದೀವಲ್ಲ ಸರ್, ಯಾರು ತಪ್ಪಿತಸ್ಥರಿದ್ದಾರೆ ಅವ್ರು ಕಠಿಣ ಕ್ರಮ ಆಗಬೇಕು ಅನ್ನೋದು ನಮ್ಮ ಪಕ್ಷದ ತೀರ್ಮಾನ ರಾಜ್ಯ ಮಟ್ಟದಲ್ಲಾಗಿದೆ. ಕುಮಾರಣ್ಣರು ಕೂಡ ಈಗಾಗಲೇ ಘೋಷಣೆ ಮಾಡಿದರೆ ಅದರಲ್ಲಿ ಯಾರ್ದು ಕೂಡ ಡಿಫೆಂಡ್ ಮಾಡ್ಕೊಳ್ಳೋ ಪ್ರಶ್ನೆ ಇಲ್ಲ, ತಪ್ಪು ತಪ್ಪೇನೆ. ಆದರೆ ಜಿಲ್ಲೆನಲ್ಲಿ ದಿನನಿತ್ಯ ಒಂದು ಗುಸುಗುಸು ವಾತಾವರಣ ಇದೆ. ಅದಕ್ಕೆ ಜಿಲ್ಲಾ ವರಿಷ್ಠಾಧಿಕಾರಿಗಳು ಬಿಗಿ ಕ್ರಮ ತಗೋಬೇಕು, ಮಹಿಳೆಯರ, ನಮ್ಮ ತಾಯಂದಿರ, ಸಹೋದರಿಯರ ದೃಷ್ಟಿಯಿಂದ ಅನ್ನೋದು ನಮ್ಮ ಒತ್ತಾಯ ಸರ್. ಅಷ್ಟೇ, ನಾವೇನು ಬೇರೆ ಯಾವುದೇ ಒಂದು ಅಧಿಕಾರಿಗಳ ಮೇಲೋ ಆಪಾದನೆನೋ ಆರೋಪ ಮಾಡ್ತಕ್ಕಂಥದ್ದು ಇಷ್ಟೇ.
ಸರ್. ಈಗ ಈ ಪ್ರಕರಣದಲ್ಲಿ
ಬಂದದನ್ನ ತನಿಖೆಗೆ ಒಳಪಡಿಸ್ಕೊಳ್ಳಿ ಅನ್ನೋದು ನಮ್ಮ ಅಭಿಪ್ರಾಯ.
ಸರ್, ಇದು
ಅದರಲ್ಲಿ ನಮ್ದೇನು I have no objection.
ಅಲ್ಲ, ಈಗ ನೀವು ಹೇಳ್ತಾರೆ ರಾಜಕೀಯ ದುರುದ್ದೇಶದಿಂದ.
ಈಗ ಆರಂಭದಿಂದ ಸರ್, ಈ ಆರಂಭದಿಂದಲೂ ಈ ಪ್ರಕರಣ ಏನು 6 ತಿಂಗಳಿಂದ ಇದಾಗ್ತಿತ್ತು, ಆಗ್ಲಿಂದಲೂ ನೀವೆಲ್ಲ ನಿರ್ಲಕ್ಷ್ಯ ಮಾಡಿದ್ವಿ ಅಂತ ಅನ್ನಿಸ್ತಿಲ್ವಾ
ಇಲ್ಲ, ನಮಗೇನು ಇದ್ರ ವಿಚಾರ 6 ತಿಂಗಳದ್ದು ಅದು ಗೊತ್ತಿಲ್ಲ ಸರ್. ಇದು ಎಲೆಕ್ಷನ್ ನಿಯರ್ ಬೈ ಅರಿಬಿಟ್ಟ ಮೇಲೆ ಇದ್ರ ಬಗ್ಗೆ ನಾವು ಚರ್ಚೆ ನಮ್ಗೆ ಗೊತ್ತಿಲ್ಲ.
ಸರ್? ಇದೇ ಈ ಜಾಗದಲ್ಲಿ ಕೂತ್ಕೊಂಡು LED screen ಹಾಕ್ತೀನಿ ಅಲ್ಲ, ದೇವರಾಜೇಗೌಡರು ಇಲ್ಲೇ ಜಾಗದಲ್ಲಿ ಕೂತ್ಕೊಂಡು
ಬಟ್ ನಾವೆಲ್ಲೂ ಕೂಡ ಅದ್ರ ಬಗ್ಗೆ ಪ್ರಸ್ತಾಪ ಈಗ ಇಲ್ಲಿ ದೇವರಾಜೇಗೌಡರು ಸರ್ ಈಗ
ಇತಿಹಾಸ ನೋಡಿದಂಥ ಸಂದರ್ಭದಲ್ಲಿ ಜಾರಕಿಹೊಳಿ ಏನಾಯ್ತು, ಅವತ್ತು ಯಾರು ಮಾಡಿಸ್ತಾರೋ ಅದೆಲ್ಲ ಹೊರಗೆ ಬರ್ಲಿಲ್ವಾ? ಬರೀ ಪೆನ್ ಡ್ರೈವ್ ಇಟ್ಕೊಂಡು ಈ ತರ ಅಳಿಯಕ್ಕೆ ಬೇರೆ ಬೇರೆ ಅದೊಂಥರ ಹನಿ ಟ್ರ್ಯಾಪು, ಇದೊಂಥರ ರೇವಣ್ಣ ಸುಮ್ಮನೆ ಯಾವ ರೇವಣ್ಣ ಯಾವ ಹನಿ ಟ್ರ್ಯಾಪ್ ಆಗಿದ್ದಾರೆ, ಯಾವ್ದಾರ ಇದ್ದಾರೆ. ನಾವು ಹೇಳಿದ್ವಿ SIT pen drive ಇದು ಸಂಬಂಧ ಇಲ್ಲ ನಮಗೆ, ಪೆನ್ ಡ್ರೈವ್ ಅಲ್ಲಿ ಯಾರ್ಯಾರು ಏನೇನು ಮಾಡಿದ್ದಾರೆ ಅವರೆಲ್ಲರೂ ಸಹ ಹೊರಗೆ ಬರ್ತಕ್ಕಂಥ ಕೆಲಸ ಮಾಡ್ಲಿ ಅಂತ SIT ಮಾಡಿರ್ತಕ್ಕಂಥದ್ದು. ಇದು ದಾರಿ ತಪ್ಪಿದೆ, ಅದಕ್ಕೋಸ್ಕರ ಮತ್ತೂ ಸಹ ಒತ್ತಾಯ ಮಾಡ್ತೀವಿ. SIT ಬಗ್ಗೆ ಇನ್ನು 3-4 ದಿನ ವಾಚ್ ಮಾಡ್ತೇವೆ.
ವಾಚ್ ಮಾಡ್ತೀವಿ, ಇಲ್ಲ
ಏನಾದ್ರು ಇವ್ರೇನಾದ್ರು ಸರಿ ಕ್ರಮ ತೆಗೆದುಕೊಳ್ಳ ಅಂತಂದ್ರೆ ಈ ದೇಶದ CBIಗೂ ಸಹ ವಹಿಸ್ರಿ ಅಂತ ನಾವು JDS ಪರವಾಗಿ ನಾವು ವಕಾಲತ್ತನ್ನು ಮಾಡ್ತೇವೆ.
ಈಗೇನು ಬೇಡ ಬಿಡಿ.
ಸರ್, ಈಗ ನೀವು ಪೆನ್ ಡ್ರೈವ್ ಮಾಡಿದ್ದು ತಪ್ಪು, ಹಂಚಿಕೆ ಮಾಡಿದ್ದು ತಪ್ಪು ಅಂದ್ರಲ್ಲ sir, Balakrishna sir, pen drive ಮಾಡಿದ್ದು ಅಪರಾಧ, ಹಂಚಿದ್ದು ಅಪರಾಧ ಅಂತ. ಸೊ ಇದೇ ಪ್ರಕರಣ
ಈಗ ಅವರವರಲ್ಲೇ ಕನ್ಫ್ಯೂಷನ್ ಇದೆ. ಯಾರು ದೇವರಾಜೇಗೌಡರು ಕಾರ್ತಿಕಲ್ ಮೊದಲು ಮಾತಾಡಿದ್ದೇ ಬೇರೆ, ಆಮೇಲೆ ಕನ್ಫ್ಯೂಷನ್ ಇರೋದ್ರಿಂದ SIT ತನಿಖಾ ಸಂಸ್ಥೆ ಇದಕ್ಕೆ ಪೂರ್ಣ ಪ್ರಮಾಣದ ತನಿಖೆನ ಪೂರ್ಣಗೊಳಿಸಿ ಏನು ವರದಿ ಕೊಡ್ತಾರೆ ಅನ್ನೋದ್ರ ಮೇಲೆ ನಾವು ಆಮೇಲೆ ಇದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅವಕಾಶ ಮಾಡ್ತೀವಿ.
ಇಲ್ಲ ಸರ್, ಈಗ ನಿಮಗೆ ಕನ್ಫ್ಯೂಷನ್, ಈಗ ನಿಮಗೆ ಕನ್ಫ್ಯೂಷನ್ ಇದೆ.
ದೇವರಾಜೇಗೌಡರು Congress ಅವರೇ ಮಾಡಿಸಿದ್ದಾರೆ ಅಂತಾರೆ, ನೀವು ಹೇಳ್ತಿರಲ್ಲ ಬಾಯ್ಬಿಟ್ಟು.
ಕುಮಾರಸ್ವಾಮಿ ನೇರವಾಗಿ ಹೇಳ್ತಾರೆ, ಕಾರ್ತಿಕ್ ಮಲೇಷ್ಯಾ ಕಳಿಸೋರು ಯಾರು, ಯಾವ ಮಹಾನುಭಾವ ಕಳಿಸಿ ಗೊತ್ತಿದೆ ಅಂತ ಕುಮಾರಸ್ವಾಮಿ ಹೇಳ್ತಾ ಇದ್ದಾರೆ.
ಕುಮಾರಸ್ವಾಮಿ ಹೇಳ್ತಿದ್ದಾರೆ, ದೇವರಾಜೇಗೌಡರು ಹೇಳ್ತಿದ್ದಾರೆ, ಜಿಲ್ಲಾ Congress ಹೇಳ್ತಿಲ್ವಲ್ಲ.
ಅವರೇ ಕಳ್ಸಿಕೊಟ್ಟಿದ ಮೇಲೆ ಯಾರು ಕಲ್ಪಿಟ್ಟು ಅಂತ ಗೊತ್ತಿರ್ಬೇಕಲ್ಲ ಸರ್ ನಿಮ್ಗೆ.
ಸರ್, ಈಗ ನಾವು ಹೇಳೋದು ಏನ್ ಗೊತ್ತಾ ನಂಜುಂಡೇಗೌಡ್ರೆ, ಈ ಪೂರ್ಣ ಪ್ರಮಾಣದ ವರದಿ ಬಂದ ಮೇಲೆ ಎಲ್ಲಿ ಸಾಧಕ ಬಾಧಕಗಳು ತಪ್ಪಾಗಿದೆ, ರೈಟ್ ಆಗಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ ಸರ್. ಅದಕ್ಕೆ ಇದೇ ಪ್ರಶ್ನೆ ಇಲ್ಲ.
ಮ್ಯಾಚ್ ಆಗ್ಬೇಕಲ್ಲ ಸರ್.
ಪೂರ್ಣ ಪ್ರಮಾಣದ ಹೊರಗೆ ಬರುತ್ತೋ ಇಲ್ವೋ, ಅರ್ಧಕ್ಕೆ ನಿಲ್ಲುತ್ತಂತ ನೀವೇ ಹೇಳ್ತೀರಾ.
ನೋಡೋಣ 4 ದಿವಸ ಅಣ್ಣ, ಇನ್ನ 4 ಸರ್ಕಾರ ಇದೆ, SIT ಸಂಸ್ಥೆ ಇದೆ, ಅವರು ಅದು ಬಿಟ್ಬಿಟ್ಟು ಏನಕ್ಕೆ ಅಲ್ಲಿ ಬೀದಿಗಿಳಿದಿದ್ದಾರೆ ಅನ್ನೋದನ್ನ ನಾವು ಪಕ್ಷದವ್ರನ್ನ ಕೇಳಬೇಕು ಸರ್.
ಇನ್ನು ಟ್ಯಾಕಲ್ ಮಾಡಕ್ ರೆಡಿ ಇಲ್ಲ ನೀವು.
ನಾವು ಕಾನೂನಿಗೆ ಗೌರವ ಕೊಡೋರು ಸರ್. ಇವತ್ತು ನೀತಿ ಸಂಹಿತೆ ಇದೆ, ಒಂದು ಗೌರವಯುತವಾದಂಥ ರೀತಿಯಲ್ಲಿ ಮಹಿಳೆಯರ ಒಂದು ಅಪಮಾನದ ಒಂದು ಪ್ರಶ್ನೆಯಾಗಿರತಕ್ಕಂಥ ಹಿನ್ನೆಲೆಯಲ್ಲಿ ಒಂದು.